ವಿದ್ಯಾರ್ಥಿಗಳೇ, Focus students ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಕಳೆದ ಅವಧಿಯಲ್ಲಿ ನಾವೇನು ಮಾಡಿದ್ದೀವಿ ರೀ, ಆರನೇ ತರಗತಿಯ ಆರನೇ ಅಧ್ಯಾಯವಾದಂತಹ ಸುತ್ತಳತೆ ಮತ್ತು ವಿಸ್ತೀರ್ಣ ಪಾಠದ ಹದಿನೈದನೇ ಪೇಜ್ನಲ್ಲಿರುವಂತಹ ಪ್ರಾಬ್ಲಮ್ಗಳನ್ನು ನೋಡಿದ್ದೀವಿ. ಅದನ್ನ ಇನ್ನೂ ಯಾರು ನೋಡಿಲ್ಲ, ಮ್ಯಾಲೆ ಡಿಸ್ಕ್ರಿಪ್ಷನ್ ಬಾಕ್ಸ್ ಒಳಗೆ ಅದರದ ಲಿಂಕ್ ಐತಿ, ಅದು ನೋಡ್ಬೋದು. ಇಂದಿನ ಅವಧಿಯಲ್ಲಿ ಏನು ಮಾಡೋಣ ರೀ, ಹದಿನಾರನೇ ಪೇಜ್ನಲ್ಲಿರುವಂತಹ ಕಂಡುಹಿಡಿಯಿರ ಬಗ್ಗೆ ತಿಳ್ಕೊನು. ಹ್ಞೂ ನೋಡ್ರಿ, ಪ್ರಶ್ನೆಗಳು ಹೆಂಗದಾವ ಅಂದ್ರೆ ರೀ, ಮುಂದೆ ನೀಡಿರುವ ಚಿತ್ರಗಳನ್ನು ಆಯತ ಅಥವಾ ತ್ರಿಭುಜಗಳಾಗಿ ವಿಭಜಿಸಿ ವಿಭಜಿಸುವ ಮೂಲಕ ಅವುಗಳನ್ನು ವಿಸ್ತೀರ್ಣವನ್ನು ಕಂಡುಹಿಡಿಯಿರಿ ಅಂದಾರ. ನೀವು ಡೈರೆಕ್ಟು ಕಂಡುಹಿಡಿಬೋದು, ಬಟ್ ಏನಂದಾರ ಅವ್ರು, ಆಯತ ಮತ್ತು ವಿಸ್ತೀರ್ಣಗಳಾಗಿನ ಕಂಡುಹಿಡೀರಿ ಅಂದಾರ. ಹಂಗಾರ ನಾವು ಹಂಗೆ ಮಾಡೇ ಕಂಡುಹಿಡಿಬೇಕಾಕೈತಿ. ನೋಡ್ರಿ ಹೆಂಗೆ ಮಾಡೋದು ಅಂತ. ನೋಡ್ರಿ, ಈ ಎ ಆಕೃತಿ ಐತಿ, ಬಿ ಆಕೃತಿ ಐತಿ, ಸಿ ಆಕೃತಿ ಐತಿ. ಸರ, ಇಲ್ಲೆಲ್ಲಿ ಆಯತಗಳು ಕಾಣಕತ್ತಾವ್ರಿ, ನೀವು ಮಾಡ್ಕೋಬೇಕ್ರಿ ಅದನ್ನು. ಹ್ಞೂ ನೀವು ಹೆಂಗೆ ಮಾಡ್ಕೋದಂದ್ರೆ ನೋಡ್ರಿ, ಇಲ್ಲಿ ಈಗ ಇಲ್ಲಿಂದ ಇಲ್ಲೊಂದು ಲೈನ್ ಎಳೆದ್ನಂದ್ರೆ ಸರಿ, ಇದು ಕಾಣಂಗಿಲ್ಲ. ಇಲ್ಲಿಂದ ಇಲ್ಲೊಂದು ಲೈನ್ ಎಳಿಬೋದು, ಇಲ್ಲಿಂದ ಇಲ್ಲೊಂದು ಲೈನ್ ಎಳಿಬೋದು. ಮೊದಲೆಲ್ಲ ಬಡ ಬಡ ಆಯತ್ ಮಾಡ್ಕೊಂಡ್ರಿ, ಆಮೇಲೆ ಮಾಡಕ್ಕೆ ಬರ್ತದೆ. ಇಲ್ಲಿಂದ ಇಲ್ಲೊಂದು ಲೈನ್ ಎಳೆದೀವಿ ಅಂದ್ರೆ ಇಲ್ಲಿಂದ ಇಲ್ಲೊಂದು ಲೈನ್ ಎಳಿತೀವಿ, ಇದು ಒಂದು ಆಯತ ಆತ್ರಿ. ಈ ಇದ್ರೊಳಗೆ ಆಯತ್ ಮಾಡಬೇಕಾಗಿತ್ತು ಅಂದ್ರೆ ಇಲ್ಲಿಂದ ಇಲ್ಲೊಂದು ಲೈನ್ ಎಳಿತೀವಿ, ಇಲ್ಲಿಂದ ಇಲ್ಲೊಂದು ಲೈನ್, ಇಲ್ಲಿಂದ ಇದೊಂದು ಲೈನ್, ಇದು ಇಲ್ಲಿ ಪೂರ್ಣವಾಗಿ ಇಲ್ಲೊಂದು ಆಯತ ಆಕತಿ. ಇನ್ನೇನಾಕತಿ, ಇದು ಒಂದು ಪೂರ್ಣ ಒಂದು ಆಯತ ಆಕೈತಿ ರೀ. ಸರಿ, ನೆಟ್ಗೆ ಎಳಿಲಿಲ್ಲ. ಹ್ಞೂ ಇಲ್ಲೊಂದು ಆಯತ ಆಕೈತಿ ರೀ, ಇಲ್ಲೊಂದು ಆಯತ ಆಕೈತಿ. ಹ್ಞೂ ಹಂಗಾರ ಒಂದೇದು ನೋಡ್ರಿ, ಇದು ಒಂದು ಆಯತ ಆತ್ರಿ. ಆಯತದ ವಿಸ್ತೀರ್ಣ ನಮಗೆ ಗೊತ್ತೈತಿ, ಉದ್ದ ಇಂಟು ಅಗಲ ರೀ. ಉದ್ದ ಇಂಟು ಅಗಲ ಇಲ್ಲಿ ಎಷ್ಟೈತಿ, ಒಂದು ಎರಡು ಮೂರು ನಾಲ್ಕು, ನಾಲ್ಕು ಉದ್ದ ಐತಿ. ಅಗಲ ಎಷ್ಟೈತಿ, ಇದು ಒಂದು ಎರಡು ಮೂರು ನಾಲ್ಕು ಐದು ಐತಿ. ಐದು ನಾಲ್ಕಲೆ ಇಪ್ಪತ್ತು, ಇಪ್ಪತ್ತು ಚದರಮಾನಗಳು ಆತ್ರಿ. ಇದ್ರ ನನಗೆ ಸಿಕ್ತ, ಇದ್ರ ಜಾಗ ಸಿಕ್ತ. ಅಂದರೆ ಈ ಆಯತ ಅವ್ರೇನಂದ್ರಿ, ಆಯತ ಮತ್ತು ತ್ರಿಭುಜಗಳಾಗಿ ವಿಂಗಡಿಸಿ ಆದ ಬಳಿಕ ವಿಸ್ತೀರ್ಣ ಕಂಡುಹಿಡಿ ಅಂತ್ರಿ. ಇದು ಆಯತದ ಸಿಕ್ತ್ರಿ ನನಗೆ. ಹ್ಞೂ ಇನ್ನು ತ್ರಿಭುಜದ ಹೆಂಗೆ ಕಂಡು ಹಿಡಿದ್ರಿ, ನಾವು ಇದೇಗ ನೋಡೀವ್ರಿ, ಒಂದು ಆಯತದ ಒಂದು ಆಯತ ಒಳಗೆ ಕರ್ಣಗಳನ್ನು ಎಳೆದ ಒಂದು ತ್ರಿಭುಜವನ್ನು ಮಾಡ್ಕೊಂಡು ಎರಡು ತ್ರಿಭುಜಗಳನ್ನು ಮಾಡ್ಕೊಂಡಿವಿ ಅಂದ್ರೆ ಇದು ಒಂದನೇ ತ್ರಿಭುಜ, ಇದು ಎರಡನೇ ತ್ರಿಭುಜ. ಈ ಆಯತದ ಅರ್ಧದಷ್ಟು ಇರ್ತೈತಿ ಅಂದಾರ. ಹ್ಞೂ ಇಲ್ಲೊಂದು ಆಯತ ಆಗತೈತಿ ನೋಡ್ರಿ, ಇದೊಂದು ಆಯತ ಆಗತೈತಿ. ಹಂಗಾರೆ ಇದ್ರದ್ದು ಅರ್ಧ ಐತ್ರಿ ಇದು. ಹಂಗಾರೆ ಇದ್ರದ್ದು ಪೂರ ಕಂಡಿಡ್ನು ಅರ್ಧ ಗೊತ್ತಾಗಿಬಿಡ್ತೈತ್ರಿ. ಈ ತ್ರಿ ಈ ಆಯತದ ವಿಸ್ತೀರ್ಣ ಎಷ್ಟೈತ್ರಿ ನೋಡ್ರಿ. ಇದ್ರದ ಉದ್ದ ಎಷ್ಟೈತಿ? ಒಂದು ಎರಡು ಮೂರು ನಾಲ್ಕು ಐತಿ. ಹ್ಞೂ ಅಗಲ ಎಷ್ಟೈತಿ? ಒಂದು ಐತಿ. ಇದಾಗಲ ಒಂದಾತು, ಒಂದು ನಾಲ್ಕು ಒಂದ್ಲೆ ನಾಲ್ಕು ಆತ. ಬಟ್ ಈ ಆಯತದ ಅರ್ಧದಷ್ಟು ಐತ್ರಿ ಇದು. ಅರ್ಧ ಅಂದ್ರೆ ಏನು ಮಾಡ್ಬೇಕು ನಾ? ಅದ್ರೊಳಗೆ ಎರಡು ಭಾಗ ಮಾಡ್ಬೇಕು. ಎರಡು ಒಂದ್ಲೆ ಎರಡು ಎರಡ್ಲೆ, ಹಂಗಾರೆ ಇದು ಎರಡು ಬತ್ತು. ಹಂಗಾರೆ ಇದು ಎ ಅನ್ಕೋನು, ಇದನ್ನು ಬಿ ಅನ್ಕೋನು, ಬಿ ತ್ರಿಭುಜ. ಇದು ಎ ತ್ರಿಭುಜ ಅನ್ಕೋನು, ಇದು ಬಿ ತ್ರಿಭುಜ ಅನ್ಬೇಕು. ಈಗ ಇದನ್ನು ಕಂಡು ಹಿಡಿಬೇಕ್ರಲ್ಲ. ಈಗ ಇದು ಕಂಡು ಹಿಡಿದೀವಿ, ಇದು ಕಂಡು ಹಿಡಿದೀವಿ, ಇದನ್ನ ಕಂಡು ಹಿಡ್ನು, ಬಿ ಕಂಡು ಹಿಡ್ನು. ಹಂಗಾರೆ ಬಿ ತ್ರಿಭುಜದ ಏನಾಕೈತ್ರಿ? ಹ್ಞೂ ಇಲ್ಲಿ ಎಷ್ಟೈತಿ ಉದ್ದ? ಇಲ್ಲಿ ನಾಲ್ಕು ಐತಿ, ಇಂಟು ಅಗಲ ಎಷ್ಟೈತಿ? ಇದು ಒಂದು ಐತಿ, ಒಂದ್ರೊಳಗೆ ಐತ್ರಿ, ಒಂದು ಐತಿ, ನಾಲ್ಕು ಒಂದ್ಲೆ ನಾಲ್ಕು ಆಕೈತಿ. ಇದನ್ನು ಎರಡು ಭಾಗ ಮಾಡಿದಂದ್ರೆ ಎರಡು ಆಕೈತಿ. ಹಂಗಾರೆ ಎರಡು ಆತು ಇಪ್ಪತ್ತು, ಇದು ಎರಡು ಎರಡು ನಾಲ್ಕು ಆಗೈತಿ, ಇಪ್ಪತ್ನಾಲ್ಕು ಇಪ್ಪತ್ನಾಲ್ಕು ಆಗಿಬಿಡ್ತೈತಿ. ಇದನ್ನ ಹೆಂಗೆ ಬರೀರಿ ಅಂದ್ರೆ ಈ ರೀತಿಯಾಗಿ ಬರೀರಿ. ಆಯತದ ವಿಸ್ತೀರ್ಣ ಉದ್ದ ಇಂಟು ಅಗಲ ರೀ. ಉದ್ದ ಎಷ್ಟೈತಿ? ನಾಲ್ಕು ಮಾನ. ಅಗಲ ಎಷ್ಟೈತಿ? ಐದು ಮಾನಗಳು. ಇವನ್ನೆರಡು ಗುಣಾಕಾರ ಮಾಡಿದ್ರೆ ಇಪ್ಪತ್ತು ಚದರ್ಮಾನಗಳು ಬಂತು ರೀ. ಇನ್ನು ತ್ರಿಭುಜದ ವಿಸ್ತೀರ್ಣ, ಒಂದೇ ತ್ರಿಭುಜ ಐತಿ, ಇದು ಎ ತ್ರಿಭುಜ ಅನ್ಕೋರಿ. ಇದನ್ನು ಎರಡು ತ್ರಿಭುಜದ ವಿಸ್ತೀರ್ಣ ಹಿಂಗೆ ಬರೆದ್ರೆ ನಡೀತೈತಿ, ಯಾಕಂದರೆ ಎರಡು ಸೇಮ್ ಅದಾವ್ರಲ್ಲ, ಅದ್ರ ಸಂಬಂಧ ಬೇಡ. ನೋಡ್ರಿ, ತ್ರಿಭುಜದ ವಿಸ್ತೀರ್ಣ ಒಂದು ಕಂಡುಹಿಡ್ರಿ. ಆಯತದ ವಿಸ್ತೀರ್ಣದ ಅರ್ಧದಷ್ಟು ಇರ್ತೈತಂತ. ಆಯತದ ವಿಸ್ತೀರ್ಣ ಎಷ್ಟೈತಿ? ನಾಲ್ಕು ಇಂಟು ಒಂದು ನಾಲ್ಕಾತು. ಇನ್ನು ಅರ್ಧದಷ್ಟು ಇರ್ತೈತಿ ಅಂದ್ರೆ ನಾಲ್ಕು ಡಿವೈಡೆಡ್ ಬೈ ಎರಡು, ಎರಡು ಚದರ್ಮಾನಗಳಾತು. ಅಲ್ಲಿ ಎರಡು ತ್ರಿಭುಜಗಳದಾವ್ರಿ, ಎ ಬಿ ಅಂತ ನೋಡ್ರಿ. ಇದು ಎ ಬಿ ಮತ್ತು ಎರಡು ಸೇಮ್ ಅದಾವೆ, ಅದರ ಸಂಬಂಧ ನಾ ಈ ರೀತಿಯಾಗಿ ಬರ್ದೇನೆ. ಎರಡು ತ್ರಿಭುಜಗಳ ವಿಸ್ತೀರ್ಣ, ಒಂದು ತ್ರಿಭುಜ ವಿಸ್ತೀರ್ಣ ಸಿಕ್ಕೈತ್ರಿ ನನಗೆ ಎರಡು ಚದರ ಮೀಟರ್ ಅಂತ, ಎರಡು ಚದರ್ಮಾನಗಳು. ಈ ಎರಡು ಚದರ್ಮಾನಗಳು ಇಂಟು ಎರಡು, ಎರಡು ತ್ರಿಭುಜಗಳದಾವು, ನಾಲ್ಕು ಚದರ್ಮಾನಗಳಾದವು. ಇನ್ನು ಆಕೃತಿಯ ಒಟ್ಟು ವಿಸ್ತೀರ್ಣ ಇಪ್ಪತ್ತು ಪ್ಲಸ್ ನಾಲ್ಕು ಇಪ್ಪತ್ತು ನಾಲ್ಕು ಚದರ್ಮಾನಗಳು ಆಕೈತಿ. ಹ್ಞೂ ಇನ್ನು ಎರಡನೇ ಚಿತ್ರದ ಇನ್ನು ಎರಡನೇ ಚಿತ್ರದ ಇದು ಆಯತ ಆತ್ರಿ. ಇದು ಎ ಅಂತ ತಗೋನು, ಇದನ್ನು ಬಿ ಅಂತ ತಗೋನು. ಹ್ಞೂ ನೋಡ್ರಿ, ನಾಲ್ಕು ಮೂರು ನಾಲ್ಕು ಎರಡು. ಹ್ಞೂ ಇದನ್ನು ಎ ಅಂತ ತಗೋನು, ಇದನ್ನ ಬಿ ಅಂತ ತಗೋನು. ನೋಡ್ರಿ, ಇಲ್ಲಿ ಆಯತ ಐತಿ, ಇಲ್ಲಿ ಸೇಮ್ ರೀ ಆ್ಯಸ್ it is. ಇದನ್ನ ಹೆಂಗೆ ಕಂಡು ಹಿಡಿದ್ರಲ್ಲ ಹಂಗೆ ಕಂಡು ಹಿಡ್ರಿ. ಒಂದು ಎರಡು ಮೂರು ನಾಲ್ಕು, ನಾಲ್ಕು ಐತಿ, ಉದ್ದ ನಾಲ್ಕು ಐತಿ, ಅಗಲ ಎಷ್ಟೈತ್ರಿ? ಒಂದು ಎರಡು ಮೂರು ನಾಲ್ಕು ಐದು, ಇದು ಐದು ಐತಿ, ಐದು ನಾಲ್ಕಲೆ ಇಪ್ಪತ್ತಾತು. ಹಂಗಾರೆ ಇದು ಆಯತದ, ಇದನ್ನು ಆಯತ ಎಷ್ಟಾತ್ರಿ? ಇಪ್ಪತ್ತು ಚದರ್ಮಾನಗಳು ಆತು. ಹ್ಞೂ ಹಂಗೆ ತ್ರಿಭುಜಗಳಾಗತ್ತವು. ಇಲ್ಲಿ ಎ, ಇದು ಬಿ. ತ್ರಿಭುಜ ನೋಡ್ರಿ, ಇಲ್ಲಿ ಈ ತ್ರಿಭುಜವನ್ನು ನೋಡ್ಬೇಕಂದ್ರೆ ಇದು ನೋಡ್ರಿ, ಇದೊಂದು ಆಯತಾಕಾರ ಆಗತೈತಿ.
ಇದೊಂದು ಆಯತಕತೆ ಕಾಣತೈತ್ರಿ. ಹಂಗಾರೆ ಈ ಆಯತವನ್ನು ಅರ್ಧ ಮಾಡೈತಿ, ಇದನ್ನು ಇದು ಅರ್ಧ ಮಾಡೈತಂದ್ರೆ ಹಂಗಾರೆ ಆಯತದ ವಿಸ್ತೀರ್ಣ ಕಂಡುಹಿಡಿಬೇಕು. ಇದು ಉದ್ದ ಎಷ್ಟೈತಿ? ನಾಲ್ಕು. ಡೈರೆಕ್ಟ ಬರೆದು ಬಿಡ್ರಿ, ಹ್ಞೂ ಸುಮ್ಮನೆ ಮಾಡೋದು ಬೇಡ, ನಿಮ್ಗೆ ಅಲ್ಲಿ ಹಿಂದೆ ಬರೆದಿರ್ತೈತಿ ಅದು ನೋಡಾಕ್ರಿ. ಉದ್ದ ಎಷ್ಟೈತಿ? ಒಂದು ಎರಡು ಮೂರು ನಾಲ್ಕು. ಅಗಲ ಎಷ್ಟೈತಿ? ಒಂದು ಎರಡು ಮೂರು. ನಾಲ್ಕು ಮೂರಲೆ ಹನ್ನೆರಡು ಆತು. ಇದ್ರದ್ದು ವಿಸ್ತೀರ್ಣ ಸಿಕ್ತ್ರಿ. ಈ ವಿಸ್ತೀರ್ಣದ ಅರ್ಧದಷ್ಟು ಅಂದ್ರೆ ಡಿವೈಡೆಡ್ ಬೈ ಟು ಒಂದು ಆರು ಆತು. ಹಂಗಾರೆ ಆರು ಆತು ಇದು ಇದ್ರದ್ದು ಬಂತು. ಈಗ ನೋಡ್ರಿ, ಇಲ್ಲಿ ಒಂದು ಆಯತ ಆಗತೈತಿ, ಇದನ್ನ ಒಂದು ಆಯತ ತಗೋಬೋದು. ಈ ಆಯತ ತಗೊಂಡ್ರೆ ಇದ್ರದ್ದು ಅರ್ಧದಷ್ಟು ಐತ್ರಿ, ಇದು ಅರ್ಧದಷ್ಟು ಐತಿ. ಹಂಗಾದ್ರೆ ಇಲ್ಲಿ ನೋಡ್ರಿ, ಇಲ್ಲಿ ಉದ್ದ ಎಷ್ಟೈತಿ? ಒಂದು ಎರಡು ಮೂರು ನಾಲ್ಕು. ಇಲ್ಲಿ ಅಗಲ ಎಷ್ಟೈತಿ? ಎರಡು ಐತಿ. ಹಂಗಾರೆ ನಾಲ್ಕು ಎರಡ್ಲೆ ಎಂಟು ಆಕತಿ. ಎಂಟರ ಅರ್ಧ ಅಂದ್ರೆ ನಾಲ್ಕು ಆಕತಿ. ಹ್ಞೂ ಹಂಗಾರೆ ಇವನ್ನೆಲ್ಲ ಕೂಡಿಸ್ಬಿಡ್ರಿ. ಇದು ಆರ ನಾಲ್ಕು ಹತ್ತು ಆತು, ಇದು ಆರ ನಾಲ್ಕು ಹತ್ತು ಆತು, ಇದು ಇಪ್ಪತ್ತ. ಹಂಗಾರೆ ಇದರದ ಮೂವತ್ತು ಚದರಮಾನಗಳು. ಈ ಆಕೃತಿಯ ಒಟ್ಟು ಚದರಮಾನ ಅಂದ್ರೆ ಮೂವತ್ತು ಚದರಮಾನ ಐತಿ. ಇದನ್ನ ಹೆಂಗೆ ಬರಿಬೇಕಂದ್ರೆ ರೀ, ಈ ರೀತಿಯಾಗಿ ಬರ್ರಿ. ಆಯತದ ವಿಸ್ತೀರ್ಣ ಉದ್ದ ಎಂಟು ಆಗಲ್ಲ ರೀ, ಐದು ನಾಲ್ಕಲೆ ಇಪ್ಪತ್ತು ರೀ, ಇಪ್ಪತ್ತು ಚದರಮಾನಗಳು. ಇಪ್ಪತ್ತು ಚದರಮಾನಗಳು ಏದು ಸಿಕ್ತು. ಇನ್ನು ಎ ತ್ರಿಭುಜದ, ಇದು ಎ ತ್ರಿಭುಜ ಐತಿ, ಇದು ಬಿ ತ್ರಿಭುಜ ಐತಿ. ಹ್ಞೂ ಎ ತ್ರಿಭುಜದ ವಿಸ್ತೀರ್ಣ ನಾಲ್ಕು ಮೂರಲೆ ಹನ್ನೆರಡು ರೀ, ಹನ್ನೆರಡರ ಅರ್ಧ ಮಾಡ್ತೀರಿ, ಎಟ ಆರು ಬತ್ತ. ಹ್ಞೂ ಇನ್ನು ಬಿ ತ್ರಿಭುಜದ ವಿಸ್ತೀರ್ಣ ನಾಲ್ಕು, ಉದ್ದ ನಾಲ್ಕು ಐತಿ, ಎಂಟು ಎರಡು, ಅಗಲ ಎರಡು ಐತಿ, ಎರಡು ನಾಲ್ಕಲೆ ಎಂಟು ಆತು, ಎಂಟು ಡಿವೈಡೆಡ್ ಬೈ ಎರಡು ಅಂದ್ರೆ ನಾಲ್ಕು ಬತ್ತ. ಏನು ಮಾಡ್ರಿ, ಎ ಕ್ವಶನ್ ಏನೈತ್ಲ, ಇದು ಬಿ ಕ್ವಶನ್ ಆತ. ಎ ಕ್ವಶನ್ ಏನೈತ್ಲ ಅದನ್ನ ಪೂರ್ಣವಾಗಿ ಬರೀರಿ, ಬಿ ಕ್ವಶನ್ ಶಾರ್ಟ್ಕಟ್ ಒಳಗೆ ಬರೀರಿ, ಅಂದ್ರೆ ಅದು ಗೊತ್ತಾಗಿಬಿಡ್ತೈತಿ ಅದ್ರಗತ್ಲೇನ ಬರಿಬೇಕಂತ. ಆಕೃತಿಯ ಒಟ್ಟು ವಿಸ್ತೀರ್ಣ ಎಷ್ಟಾಕತಿ? ಇದು ಇಪ್ಪತ್ತು ಪ್ಲಸ್ ನಾಲ್ಕು ಪ್ಲಸ್ ಆರು ಅಂದ್ರೆ ಎಷ್ಟು ಮಾಡ ಮೂವತ್ತು ಚದರಮಾನಗಳು ಬರ್ತೈತಿ. ಇನ್ನು ಸಿ ನೋಡ್ರಿ, ಸಿ ಇದ್ರಿ ಇದು ಆಯತ ಆಕತಿ. ಇದನ್ನು ಏನಂತ ತಗೋನು, ಇಲ್ಲಿ ಎರಡು ಮಾಡ್ಕೊಂಡ್ರೂ ನಡಿತೈತ್ರಿ. ನೀವು ಇದನ್ನ ಎರಡು ತ್ರಿಭುಜಗಳಾಗಿ ಮಾಡ್ಕೊರಿ, ಒಂದು ಎರಡು ಅಂತ. ಹ್ಞೂ ಇದ ಎ ಅಂತ ತಿಳ್ಕೊನು, ಇದನ್ನ ಬಿ ಅಂತ ತಿಳ್ಕೊನು, ಇದು ಸಿ ಅಂತ ತಿಳ್ಕೊನು, ಇದು ಡಿ ಅಂತ ತಿಳ್ಕೊನು. ಹ್ಞೂ ನೋಡ್ರಿ, ಇದು ಎ ಸಿ ಡಿ. ಹ್ಞೂ ಕರೆಕ್ಟ್ ಐತ್ರಿ. ನೋಡ್ರಿ, ಇದ ಆಯತದ ವಿಸ್ತೀರ್ಣ ಕಂಡು ಹಿಡಿಬೇಕ್ರಿ ನಾ. ಎಷ್ಟೈತಿ? ಒಂದು ಎರಡು ಮೂರು. ಉದ್ದ ಮೂರು ಐತಿ, ಒಂದು ಎರಡು ಮೂರು ನಾಲ್ಕು ಐದು ಆರು ಏಳು ಎಂಟು ಐತಿ. ಎಂಟು ಒಂದು ಎಂಟು, ಎಂಟು ಎರಡು ಹದಿನಾರು, ಎಂಟು ಮೂರಲೆ ಇಪ್ಪತ್ನಾಲ್ಕು ಚದರಮಾನಗಳು ಆಯತದ ಸಿಕ್ತು. ಆಯತದ ಕಂಪ್ಲೀಟ ಬಿಟ್ಬಿಡ್ರಿ. ಇನ್ನು ಇವು ಎ ತ್ರಿಭುಜದ ಎಷ್ಟೈತಿ ಆಯತದ, ಇದು ಒಂದು ಆಯತ ಆಕೈತ್ರಿ.
ನೋಡ್ರಿ, ಹಿಂಗೊಂದು ಆಯತ ಆಕೈತಿ. ಹಂಗಾರೆ ಇದು ಆಯತದ ಅರ್ಧ ಐತಿ. ಹಂಗಾರೆ ನೋಡ್ರಿ, ಆಯತದ ವಿಸ್ತೀರ್ಣ ಎಷ್ಟಾಕೈತಿ? ಉದ್ದ ಮೂರು ಐತಿ, ಅಗಲ ಎರಡು ಐತಿ. ಎರಡು ಮೂರಲೆ ಆರು ಆತು. ಆರರ ಅರ್ಧ ಮಾಡ್ರೆ ಆರೊಂದು ಮೂರು ಬತ್ತು, ಮೂರು ಬರದ್ರಿ. ಇದು ಸೇಮ್ ಐತಿ, ಇದನ್ನು ಡೈರೆಕ್ಟ್ ಬರೋದು ಬಿಡ್ರಿ. ಅದ್ರಗತ್ಲೆನ ಬರೀರಿ, ಎರಡು ಒಂದ್ಲೆ ಎರಡು ಮೂರಲೆ ಆಕೈತಿ, ಮೂರು ಆಗಿಬಿಡ್ತೈತಿ ನೋಡ್ರಿ. ಇನ್ನು ಇದೊಂದು ಸ್ವಲ್ಪ ಈ ಆಯತ್ ಇಲ್ಲಿ ಆಯತ ತಯಾರಾಗತ್ತೆ ನೋಡ್ರಿ. ಹಿಂಗೊಂದು ಆಯತ ತಯಾರಾಗತ್ತೈತಿ ರೀ. ಇದು ಟೋಟಲ್ ಆಗಿ ಹಿಡಿದೀವಿ ಅಂದ್ರೆ ಇದು ಆಯತ ಆಕೈತಿ ನೋಡ್ರಿ. ಈ ರೀತಿಯಾಗಿ ಆಯತ ಆಕೈತಿ, ಆಯತ ಆಕೈತಿ ಅನ್ನೋದು ಈ ರೀತಿಯಾಗಿ ಒಂದು ಆಯತ ಬರ್ತೈತಿ. ಹಂಗಾರೆ ಸೀದ ನೋಡ್ರಿ, ಇದ್ರದ ಆಯತದ ವಿಸ್ತೀರ್ಣ ಎಷ್ಟಾಕೈತಿ? ಉದ್ದ ಮೂರು ಐತಿ. ಒಂದು ಎರಡು ಮೂರು ನಾಲ್ಕು ಐದು ಆರು ಏಳು ಎಂಟು ಒಂಬತ್ತು ಹತ್ತು, ಹತ್ತು ಐತಿ. ಹಾಂ, ಇದರ ಆಯತದ ವಿಸ್ತೀರ್ಣ ಎಷ್ಟು ಬಂತು? ಮೂವತ್ತು ಬರ್ತೈತಿ ರೀ. ಇದರ ಅರ್ಧ ಅಂದ್ರೆ ಎಷ್ಟಾತು? ಹದಿನೈದು ಆತು ನೋಡ್ರಿ. ಇದು ಕರೆಕ್ಟ್ ಕರೆಕ್ಟ್ ಅರ್ಧ ಐತಿಲ್ರಿ. ಈ ಆಯತವನ್ನು ಅರ್ಧ ಕಟ್ ಮಾಡೈತಿ, ಹಂಗಾರೆ ಹದಿನೈದು ಬರ್ತೈತಿ. ಇನ್ನು ಇದ್ರದ್ದು ಎಷ್ಟೈತ್ರಿ ನೋಡ್ರಿ, ಉದ್ದ ಎಷ್ಟೈತಿ? ಮೂರು ಐತಿ. ಅಗಲ ಎಷ್ಟೈತಿ? ಎರಡು ಐತಿ. ಎರಡು ಮೂರಲೆ ಆರು ಆತು. ಆರರ ಅರ್ಧ ಅಂದ್ರೆ ಮೂರು ಬತ್ತು. ಇವನ್ನೆಲ್ಲ ಕೂಡಿಸ್ರೆ ಎಷ್ಟಾಕೈತಿ ನೋಡ್ರಿ. ನೋಡ್ರಿ, ಒಂದನೇ ಆಕೃತಿದು ಇಪ್ಪತ್ನಾಲ್ಕು ಬಂದಿತ್ತು. ಹ್ಞೂ ನೋಡ್ರಿ, ಇಲ್ಲಿ ಇಪ್ಪತ್ನಾಲ್ಕು ಬಂದೈತಿ. ಎರಡನೇದು ಮೂರ ಮೂರ ಹದಿನೈದು ಮೂರು ಬಂದೈತಿ ನೋಡ್ರಿ. ಎರಡನೇ ಎ ತ್ರಿಭುಜದ ಮೂರು ಬಂದೈತಿ, ಬಿ ತ್ರಿಭುಜದ ಮೂರು ಬಂದೈತಿ. ಇದು ಎಷ್ಟು ಬಂತು? ಸಿ ತ್ರಿಭುಜದ ಹದಿನೈದು ಬಂದೈತಿ, ಡಿ ತ್ರಿಭುಜದ ಮೂರು ಬಂದೈತಿ. ಹಂಗಾರ ಒಟ್ಟು ಆಕೃತಿಯ ವಿಸ್ತೀರ್ಣ ಇವನ್ನೆಲ್ಲ ಕೂಡಿಸಿದ್ರೆ ಎಷ್ಟು ಬರ್ತೈತಿ? ನಲವತ್ತೆಂಟು ಚದರ್ಮಾನಗಳು. ನೀವು ಡೈರೆಕ್ಟಾಗಿ ಮಾಡಕ್ಕೆ ಹೋಗ್ಬೇಡ್ರಿ, ಈ ರೀತಿಯಾಗಿ ಭಾಗ ಮಾಡ್ಕೋರಿ. ಅಂದ್ರೆ ನೀವು ಸರ ಇದನ್ನ ಹೆಂಗೆ ತೆಗೀದ್ರಿ ಅಂದ್ರೆ ರೀ, ಏನು ಮಾಡ್ರಿ, ಈ ರೆಡ್ ಪೆನ್ಲೇನ ಈ ರೀತಿ ಆಕೃತಿ ತೆಗೀರಿ ನಿಮ್ಮ ಬುಕ್ ಒಳಗೆ. ಆಮೇಲೆ ಬ್ಲೂ ಪೆನ್ಲೆ ಈ ರೀತಿಯಾಗಿ ಮಾರ್ಕ್ ಮಾಡ್ಕೋರಿ. ಆಯತ ಮಾಡಿದ್ದ, ಆ ತ್ರಿಭುಜ ಮಾಡಿದ್ದ, ಇದನ್ನ ಏನೈತ್ಲ ಈ ರೀತಿಯಾಗಿ ತ್ರಿಭುಜ ಮಾಡ್ಕೋ, ತ್ರಿಭುಜ ಇದ್ದಿದ್ದು ಆಯತ ಮಾಡ್ಕೋತಿರಲ್ಲ, ಇದನ್ನ ಬ್ಲ್ಯಾಕ್ ಪೆನ್ಲೆ ಮಾಡ್ರಿ, ನಡೀತೈತಿ, ಏನಾಗಲ್ಲ. ಹ್ಞೂ ಇನ್ನು ಮುಂದಿನ ಪ್ರಶ್ನೆಗಳು ನೋಡ್ರಿ. ಇಲ್ಲಿ ಏನದಾವು? ಇಲ್ಲಿ ಎರಡು ಆಕೃತಿ ಅದಾವು, ಡಿ ಮತ್ತು ಇ ಅಂತ. ಅವನು ಏನು ಮಾಡ್ನು, ಮೊದಲ ಆಯತಗಳನ್ನ ಮಾಡ್ಕೊಂಡ್ಬಿಡ್ನು. ಹಿಂಗೊಂದು ಆಯತ ಆಕೈತ್ರಿ, ಇದು ಇದು ಆಯತ ಆಕೈತಿ. ಇಲ್ಲಿ ಎರಡು ತ್ರಿಭುಜಗಳು ಆಕಾವು ನೋಡ್ರಿ. ಇಲ್ಲಿ ತ್ರಿಭುಜಗಳು ಆಗಂಗಿಲ್ಲ, ನಾ ಇದು ಏ ಸಾರಿ ಆಯತ ಆಗಂಗಿಲ್ಲ, ತ್ರಿಭುಜನ ಆಕಾವು. ಆಯತ ಮಾಡಕ್ಕೆ ಹೋದ್ನಂದ್ರೆ ಯಾವ ಆಗಂಗ ಇಲ್ರಿ. ನಾ ಹಿಂಗೆ ತಗೋತ್ನ ಇದು ಆಗಂಗಿಲ್ಲ, ಬಟ್ ಇಲ್ಲೊಂದು ಆಯತ ಆಕೈತಿ, ಇದನ್ನ ತೊಗೊಂಡೇನೂ ಉಪಯೋಗ ಇಲ್ಲ. ಅದರ ಸಂಬಂಧ ಎಲ್ಲ ತ್ರಿಭುಜಗಳನ್ನ ಮಾಡ್ಕೊಂಡ್ಬಿಡತ್ತೀನಿ. ಹ್ಞೂ ನೋಡ್ರಿ, ಇಲ್ಲಿ ಟೋಟಲ್ ಎಷ್ಟದು? ಮೂರು ಆಯತಗಳದು. ಸರ ನೀವು ಇದ್ರೊಳಗೆ ರೀ ಸಿ ಒಳಗೆ ಇಲ್ಲಿ ಎರಡು ಭಾಗ ಮಾಡ್ಕೊಂಡಿದ್ರಿ, ಮತ್ತು ಇಲ್ಲಿ ಯಾಕೆ ಎರಡು ಭಾಗ ಮಾಡ್ಕೋರಿ ಅಂದ್ರೆ ರೀ, ಇಲ್ಲಿ ನೋಡ್ರಿ ಈಗ ನಾ ಎರಡು ಭಾಗ ಮಾಡಿನ ತಿಳ್ಕೊರಿ, ಇದು ಚಕ್ ಚೌಕ ಆಗಿಬಿಡ್ತೈತಿ ನೋಡ್ರಿ, ಇದು ಚೌಕ ಆಗಿಬಿಡ್ತೈತಿ. ಅದ್ರ ಸಂಬಂಧ ನಾ ಎರಡು ಭಾಗ ಮಾಡ್ಕೊಳಂಗಿಲ್ಲ, ಅದನ್ನು ನಾ ಒಂದು ಭಾಗ ಆಗಿ ಮಾಡ್ತೀನಿ. ನೀವು ಇದನ್ನು ಒಂದು ಭಾಗ ಅಂತ ಮಾಡ್ಕೋಬೋದ್ರೆ, ಇದನ್ನು ನೀವು ಟೋಟಲಾಗಿ ಎ ಬಿ ಅನ್ಕೋದಕ್ಕಿಂತ ಬಿ ಇದನ್ನು ಪೂ ಸಂಪೂರ್ಣವಾಗಿ ಇದನ್ನ ಈ ರೀತಿಯಾಗಿ ತೊಗೊಂಡ ನೀವು ಇಲ್ಲಿಂದ ಈ ರೀತಿ ಈ ರೀತಿಯಾಗಿ ತೊಗೊಂಡ ಒಂದು ಪೂರ ಪೂರ ಅಂತ ತಿಳ್ಕೊಬೋದು. ಇದನ್ನ ಇದನ್ನ ಡೈರೆಕ್ಟ ಮಾಡ್ಬೋದು. ನಾ ಸುಮ್ಮ ತಿಳಿಲ್ಲ ಅಂತ ಏನು ಮಾಡೀನಿ, ಎರಡು ಭಾಗ ಮಾಡ್ಕೊಂಡೇನಿ ಅಷ್ಟೆ. ನೀವು ಹಾಗೂ ಮಾಡ್ಬೋದು ರೀ. ಹ್ಞೂ ಇನ್ನು ನೋಡ್ರಿ ಈ ರೀತಿಯಾಗಿ ಮಾಡ್ಕೊಂಡಿವ್ರಿ. ಇದು ಆಯತ ಆತು. ಇನ್ನು ಇದ್ರದ್ದು ವಿಸ್ತೀರ್ಣ ಕಂಡುಹಿಡಿನ ನೋಡ್ರಿ. ಇದು ಆಯತ ಐತಿ, ವಿಸ್ತೀರ್ಣ ಕಂಡುಹಿಡಿಬೇಕಂದ್ರೆ ಏನು ಮಾಡಬೇಕು? ಒಂದು ಎರಡು ಮೂರು ನಾಲ್ಕು, ಒಂದು ಎರಡು ಮೂರು ನಾಲ್ಕು ಮೂರಲೆ ಹನ್ನೆರಡು ರೀ. ಇದ್ರದ್ದು ವಿಸ್ತೀರ್ಣ ಸಿಕ್ತು. ವಿಸ್ತೀರ್ಣದ ಏ ಸಾರಿ ಟೋಟಲ್ ವಿಸ್ತೀರ್ಣ ಸಿಕ್ತು. ಇಲ್ಲ ಆಯತದ ವಿಸ್ತೀರ್ಣ ಕಂಡುಹಿಡಿಯತ್ತೀವಿ, ಇದು ಹನ್ನೆರಡು ಆತ. ಇದು ನೋಡ್ರಿ, ಇದು ಎ ಅಂತ ತಿಳ್ಕೊನು, ಇದನ್ನ ಬಿ ಅಂತ ತಿಳ್ಕೊನು. ಇಲ್ಲಿ ಒಂದು ಆಯತ ತಯಾರಾಕೈತ್ರಿ, ಇದು ಒಂದು ಆಯತ ತಯಾರಾಗತೈತಿ. ಹಂಗಾದ್ರೆ ಇದು ಒಂದು ಆಯತ ತಯಾರತ್ತಂದ್ರೆ ಇದ್ರದ್ದು ಉದ್ದ ಎಷ್ಟೈತಿ? ಒಂದು ಐತಿ. ಅಗಲ ಎಷ್ಟೈತಿ? ಎರಡು ಐತಿ. ಎರಡು ಒಂದ್ಲೆ ಎರಡು ಡಿವೈಡೆಡ್ ಬೈ ಆಯತದ ಅರ್ಧದಷ್ಟು ಇರ್ತೈತೆ ಅಂತ, ಎರಡು ಒಂದ್ಲೆ ಎರಡು ಒಂದ್ಲೆ. ಹಂಗಾರೆ ಇದು ಒಂದು ಚದರಮಾನ ಐತಿ. ಹ್ಞೂ ಇನ್ನು ಈಚೆ ಕಡೆ ನೋಡ್ರಿ, ಒಂದು ಎರಡು ಮೂರು ಮೂರು ಐತ್ರಿ. ಅಂದ್ರೆ ಮೂರು ಉದ್ದ ಆತು, ಅಗಲ ಎಷ್ಟೈತಿ? ಎರಡು ಐತಿ. ಮೂರು ಎರಡ್ಲೆ ಆರು ಆತ, ಆರರ ಅರ್ಧ ಮೂರು ಆತ. ಹಂಗಾದ್ರೆ ಹನ್ನೆರಡು ನಾಲ್ಕು ಕೂಡಿಸ್ರೆ ಹದಿನಾರು ಆತ್ರಿ. ಹಂಗಾರೆ ಇದರದ ಟೋಟಲ್ ಚದರಮಾನ ಹದಿನಾರು ಐತಿ. ಇದನ್ನು ಹೆಂಗೆ ಬರೀದ್ರಿ ನೋಡ್ರಿ, ಡಿ ಆಕೃತಿ ಆಯತದ ವಿಸ್ತೀರ್ಣ ಹನ್ನೆರಡು ಸಿಕ್ತಿರಿ ನನಗೆ. ಡೈರೆಕ್ಟ್ ಮಾಡ್ಕೊಂಬಿಡ್ರಿ, ಸುಮ್ಮ ಎಲ್ಲ ಬರೀ ಉಪಯೋಗ ಇಲ್ಲ. ತ್ರಿಭುಜದ ವಿಸ್ತೀರ್ಣ ರೀ, ಅದ್ರದ್ದು ಉದ್ದ ಒಂದಿತ್ತು, ಅಗಲ ಎರಡು ಇತ್ತು ರೀ, ಎರಡು ಬಂತು. ಈಗ ಇದು ಏನು ಸಿಕ್ತು ನಮಗೆ? ಆಯತದ ವಿಸ್ತೀರ್ಣ ಸಿಕ್ತು. ನನಗೇನು ಬೇಕಾಯ್ತು? ತ್ರಿಭುಜದ ವಿಸ್ತೀರ್ಣ ಬೇಕಾಗೈತಿ. ಆದ್ರೆ ಆಯತದ ಅರ್ಧ ಮಾಡಿದೀವಿ ಅಂದ್ರೆ ತ್ರಿಭುಜದ ವಿಸ್ತೀರ್ಣ ಸಿಗ್ತೈತಿ. ಎರಡು ಐತ್ರಿ, ಎರಡರೊಳಗೆ ಅರ್ಧ ಮಾಡ್ರಂದ್ರೆ ಒಂದೊಂದ್ರ ಭಾಗ ಆಕೈತಿ, ಅದು ಒಂದು ಆಕೈತಿ. ಇನ್ನು ಬಿ ತ್ರಿಭುಜದ ವಿಸ್ತೀರ್ಣ ಮೂರು ಇಂಟು ಎರಡು ಈಜ್ಕೊಲ್ ಟು ಆರು ಆತ್ರಿ. ಮೂರು ಎರಡ್ಲೆ ಆರು ಆತು. ಹ್ಞೂ ಆರು ಆತು. ಆರರೊಳಗೆ ಅರ್ಧ ಮಾಡಿದ್ರೆ ಮೂರು ಬತ್ತು. ಹ್ಞೂ ಇವನ್ನೆಲ್ಲ ಈಗ ಕೂಡಿಸಿದ್ವಿ ಅಂದ್ರೆ ಹದಿನಾರು ಬರ್ತದೆ. ಆ ಆಕೃತಿಯ ಒಟ್ಟು ವಿಸ್ತೀರ್ಣ ಹದಿನಾರು ಆತು. ಇನ್ನು ಮುಂದೆ ನೋಡ್ರಿ, ಇದನ್ನು ಎ ಅನ್ಕೋನು, ಇದನ್ನು ಬಿ ಅನ್ಕೋರಿ, ಇದನ್ನು ಸಿ ಅನ್ಕೋರಿ. ಹ್ಞೂ ಎ ತ್ರಿಭುಜ ಎ ಆಯತದ ವಿಸ್ತೀರ್ಣ ಎಷ್ಟಾಕೈತಿ ನೋಡ್ರಿ.
ಇದು ನೋಡ್ರಿ, ಇದೊಂದು ಆಯತ ಆತು, ಇದು ಒಂದು ಆಯತ ಆಕೈತ್ರಿ. ಹ್ಞೂ ಇನ್ನು ಇದು ಒಂದು ಆಯತ ಆಕೈತಿ. ಡೈರೆಕ್ಟ್ ಮಾಡೋಣ ನೋಡ್ರಿ. ಇದು ಒಂದನೇದು ಈ ತ್ರಿಭುಜದ ಈ ಭಾಗವನ್ನು ಕಂಡು ಹಿಡಿಯತ್ತೀವಿ ನಾವು. ಹ್ಞೂ ಈ ಭಾಗವನ್ನು ಕಂಡು ಹಿಡಿಯತ್ತೀವಿ. ಈ ಭಾಗ ಕಂಡು ಹಿಡಿಬೇಕಂದ್ರೆ ಏನು ಮಾಡ್ಬೇಕ್ರಿ? ಇದು ವಿಸ್ತೀರ್ಣ ಎಷ್ಟೈತಿ? ಉದ್ದ ಮೂರ, ಇದು ಒಂದು ಎರಡು ಮೂರ ನಾಲ್ಕು, ನಾಲ್ಕು ಮೂರಲೆ ಹನ್ನೆರಡು ಆತು. ಹನ್ನೆರಡರ ಅರ್ಧ ಅಂದ್ರೆ ಆರು ಆತು. ಹ್ಞೂ ಇನ್ನು ಬಿ ತ್ರಿಭುಜದ್ದು ಇಲ್ಲಿ ಒಂದು ಆಯತ ಐತಿ, ಇದೊಂದು ಆಯತ ಐತ್ರಿ. ಆಯತದ ವಿಸ್ತೀರ್ಣ ಎಷ್ಟೈತಿ ನೋಡ್ರಿ, ಒಂದು ಎರಡು ಮೂರು. ಸರ ಇಲ್ಲಿ ನೀವು ಅನ್ಬೋದ್ರಿ, ಸರ್ ನೀವು ಈ ರೀತಿಯಾಗಿ ಆಯತ ತೊಗೊಂಡ್ರಿ ಅಂದ್ರೆ ಇದು ಕರೆಕ್ಟಾಗಿ ಅರ್ಧ ಮಾಡಿಲ್ರಲ್ಲ, ಅರ್ಧ ಮಾಡಿಲ್ರಲ್ಲ ಅಂತೀರಿ. ಹ್ಞೂ ಇದು ಕರೆಕ್ಟ್ ಐತ್ರಿ, ಹಾಗೇನಿಲ್ಲ. ಬಟ್ ಇದು ಅರ್ಧನ ಐತಿಲ್ರಿ ನೋಡ್ರಿ ಇಲ್ಲಿ, ಇದು ಹಿಂಗೆ ಅರ್ಧ ಐತಿ. ನೀವು ಹಂಗೋ ಹಿಂಗೋ ಮಾಡ್ರೂ ಇದೊಂದು ಭಾಗ ಮಾಡ್ಕೋರಿ, ಇದನ್ನೊಂದು ಭಾಗ ಮಾಡ್ಕೋರಿ. ನಾವು ಇದೇಗ ನೋಡಿದೀವಿ, ಚೌಕ ಮತ್ತು ಆಯತ ಒಳಗೆ ನೀವು ಅರ್ಧ ಭಾಗ ಮಾಡ್ರಿ ಅಂದ್ರೆ ಸೇಮ ಇರ್ತೈತಿ ಅಂತ. ಹ್ಞೂ ಚೌಕರೆ ತಗೋರಿ ಅಥವಾ ಆಯತ ತಗೋ ತಗೋರಿ, ಎರಡು ಸೇಮ ಆಕೈತಿ ಅಂತ. ನಾ ಅದ್ರ ಸಂಬಂಧ ಈ ರೀತಿಯಾಗಿ ತೊಗೊಂಡೇನಿ. ಇಲ್ಲಿ ಇದು ಅರ್ಧ ಐತಿ, ಇದು ಅರ್ಧ ಐತಿ, ಅದರ ಸಂಬಂಧ ಡೈರೆಕ್ಟ್ ಒಂದು ಆಯತದ್ದು ತೊಗೊಂಡ್ಬಿಡಾತೀನಿ. ಇಲ್ಲಿ ಎರಡು ಚೌಕಗಳು ಆಕಾವು, ನೀವು ಚೌಕನ್ನು ಮಾಡ್ಕೋಬಹುದು. ಇದನ್ನು ಇಲ್ಲಾಗಿತ್ತಂದ್ರೆ ಮೂರು ಆಕಾವು ಅಷ್ಟೆ. ಅದ್ರ ಸಂಬಂಧ ಡೈರೆಕ್ಟ್ನ ಮಾಡಾತೀನಿ. ಬಿ ಆಕೃತಿ ಆಯತ ಆಕೈತ್ರಿ. ಇಲ್ಲಿ ಒಂದು ಎರಡು ಮೂರು ನಾಲ್ಕು, ನಾಲ್ಕು ಉದ್ದ ಆಕೈತಿ, ಎರಡು ನಾಲ್ಕು ಎರಡಲೇ ಎಂಟು ಆತು, ಡಿವೈಡೆಡ್ ಬೈ ಟು ಎರಡು ಒಂದಲೇ ಎರಡು, ನಾಲ್ಕಲೇ ಎಂಟು ಆತು, ಇದು ನಾಲ್ಕು ಆತು. ಹ್ಞೂ ಏದು ಸಿಕ್ತು, ಬಿದು ಸಿಕ್ತು ರೀ. ಹ್ಞೂ ಯಾಕಂದ್ರೆ ಇದು ಅರ್ಧ ಐತಿ, ಕರೆಕ್ಟ್ ಬರ್ತೈತೆ ರೀ. ಹ್ಞೂ ಇನ್ನು ಸಿದು ಸಿ ಎಷ್ಟೈತಿ? ಒಂದು ಎರಡು ಮೂರು ನಾಲ್ಕು. ಎಷ್ಟೈತಿ? ಅಗಲ ನಾಲ್ಕು ಐತಿ, ಉದ್ದ ಒಂದು ಐತಿ. ನಾಲ್ಕು ಒಂದಲೇ ನಾಲ್ಕು ಬರ್ತೈತಿ. ಇದನ್ನ ಎರಡು ಮಾಡ್ರೆ ಎರಡು ಬರ್ತೈತಿ. ಆರ ಆರ ಟೋಟಲ್ ಎಷ್ಟಾತು? ಹನ್ನೆರಡು ಚದರ್ ಮೀಟ್ರ್ ಆತು. ಸರ ನಮಗೆ ಹಿಂಗೆ ಬ್ಯಾಡ್ರಿ ಅಂದ್ರೆ ಅಂದ್ರೆ ನಿಮಗೆ ಎಷ್ಟು ಸಿಗ್ತೈತಿ ರೀ? ನೀವು ಡೈರೆಕ್ಟು ಮಾಡ್ಕೋಬೋದು, ಈ ರೀತಿಯಾಗಿ ಮಾಡ್ಕೋಬೋದು. ಹನ್ನೆರಡು ಚದರ ಮೀಟ್ರ್ ಬರ್ತೈತಿ. ಇದನ್ನ ಹೆಂಗೆ ಬರಿಬೇಕಂದ್ರೆ ರೀ ನೋಡ್ರಿ, ಎ ತ್ರಿಭುಜದ ವಿಸ್ತೀರ್ಣ ಎಂಟು ಬಂದಿತ್ತು ರೀ. ಎಂಟರ ಅರ್ಧ ಮಾಡ್ರೆ ಎಷ್ಟು ಬತ್ತು? ನಾಲ್ಕು ಬತ್ತು. ಇನ್ನು ಬಿ ತ್ರಿಭುಜದ ವಿಸ್ತೀರ್ಣ ನಾಲ್ಕು ಬಂದಿತ್ತು ರೀ, ಅದನ್ನ ಅರ್ಧ ಮಾಡ್ರೆ ಎಷ್ಟು? ಎರಡು ಬರ್ತೈತಿ. ಸಿ ತ್ರಿಭುಜದ ವಿಸ್ತೀರ್ಣ ಎಷ್ಟಾತು? ಹನ್ನೆರಡು ಆತು. ಹನ್ನೆರಡರ ಅರ್ಧ ಮಾಡ್ರೆ ಮತ್ತು ಆರು ಬರ್ತೈತಿ ರೀ. ಇನ್ನು ಆಕೃತಿಯ ಒಟ್ಟು ವಿಸ್ತೀರ್ಣ ಎಷ್ಟಾಕೈತಿ? ಹನ್ನೆರಡು ಚದರ್ಮಾನಗಳು ಆಕೈತಿ. ಈ ರೀತಿಯಾಗಿ ನೀವು ಮಾಡ್ಕೋರಿ. ಇಲ್ಲ ಆಗಿತ್ತಂದ್ರೆ ಸರ್ ನಾವು ಇದನ್ನ ಒಡೆದ ಎರಡು ಮಾಡ್ಕೋತೀವಿ ರೀ ಅಂದ್ರೆ ನಡಿತೈತಿ. ಇದನ್ನು ಬಿ ಅಂತ ತಗೋರಿ, ಇದು ಸಿ ಅಂತ ತಗೋರಿ, ಇದು ಡಿ ಅಂತ ತಗೋರಿ. ಹಂಗಾರೆ ಇಲ್ಲಿ ಎಷ್ಟಾತು? ಚೌಕದ ವಿಸ್ತೀರ್ಣ ಏನು ಬರ್ತೈತಿ? ಎರಡು ಇಂಟು ಎರಡು ಐತಿ, ಹಂಗಾರೆ ನಾಲ್ಕು ಬರ್ತೈತಿ. ಇದು ಎರಡು ಆತ್ರಿ, ಇದು ಎರಡು ಆಕೈತಿ.
ಹಂಗಾರೆ ಇದು ಸೇಮ್ ಐತಿ, ಇದು ಎರಡು ಆಕೈತಿ. ಪ್ಲಸ್ ಎರಡು ಎರಡು ಕೂಡಿಸ್ರೆ ಎಷ್ಟಾತ? ನಾಲ್ಕು ಬತ್ತು. ಇದು ಸೇಮ್ ಬರ್ತೈತಿಲ್ಲ ರೀ, ಎರಡು ಸೇಮ್ ಮಾಡ್ಕೊಂಡಿವ್ರಿ ಅಷ್ಟೆ. ನಾ ಡೈರೆಕ್ಟ್ ಮಾಡ್ಕೊಂಡೀನಿ, ನೀವು ಹಂಗೆ ಮಾಡ್ಕೊರಿದ್ರೂ ಹಂಗೆ ಮಾಡ್ಕೊರಿ. ಇಂದಿನ ಅವಧಿಯಲ್ಲಿ ಇಷ್ಟು ಸಾಕ್ರಿ. ಮುಂದಿನ ಅವಧಿಯಲ್ಲಿ ಮುಂದಿನ ವಿಡಿಯೋಗಳ ಬಗ್ಗೆ ನೋಡೋಣ ರೀ. ಇನ್ನೂ ಯಾರು ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ಸಬ್ಸ್ಕ್ರೈಬ್ ಮಾಡಿರಿ. ಸಬ್ಸ್ಕ್ರೈಬ್ ಮಾಡೋದ್ರಿಂದ ನಿಮ್ಗೆ ಹೊಸ ಹೊಸ ವಿಡಿಯೋಗಳು ದೊರಿತಾವು. ಧನ್ಯವಾದಗಳು.